ಓಂ ನಾರಸಿಂಹಾಯ ನಮಃ. ಓಂ ನಾರಸಿಂಹಾಯ ನಮಃ. ಕಂಡೆನಾ ತಂಡ ತಂಡದ ಇಂಡು ದೈವ ಪ್ರಚಂಡ ರಿಪುಗಂಡ ಉದ್ದಂಡ narasimhana narasimhana. ಕಂಡೆನಾ ತಂಡ ತಂಡದ ಇಂಡು ದೈವ ಪ್ರಚಂಡ ರಿಪುಗಂಡ ಉದ್ದಂಡ narasimhana narasimhana. ಕಂಡೆನಾ narasimhana. ಕಂಡೆನಾ ತಂಡ ತಂಡದ ಇಂಡು ದೈವ ಪ್ರಚಂಡ ರಿಪುಗಂಡ ಉದ್ದಂಡ narasimhana narasimhana. ಗುಡಿ ಗುಡಿಸಿ ಕಂಬದಲ್ಲಿ ಧಡ ಧಡ ಸಿಡಿಲು ಸಿಡಿಯೆ ಕಿಡಿ ಕಿಡಿಸೆ ನುಡಿ ಎಡಗಲೊಡನೆ ಮುಡಿವಿಡಿದು. ಗುಡಿ ಗುಡಿಸಿ ಕಂಬದಲ್ಲಿ ಧಡ ಧಡ ಸಿಡಿಲು ಸಿಡಿಯೆ ಕಿಡಿ ಕಿಡಿಸೆ ನುಡಿ ಎಡಗಲೊಡನೆ ಮುಡಿಬಿಡಿದು. ಘಡ ಘಡನೆ ನಡು ನಡುಗೆ ಗುಡಿ ಗುಡಿಸಿ ಸಭೆ ಬೆದರೆ ಹಿಡಿ ಹಿಡಿದು ಹಿರಣ್ಯಕನ ತೊಡೆಯಲಿ ಕಡೆಹಿದನ. ಕಂಡೆನಾ ಕಂಡೆನಾ ತಂಡ ತಂಡದ ಇಂಡು ದೈವ ಪ್ರಚಂಡ ರಿಪುಗಂಡ ಉದ್ದಂಡ narasimhana narasimhana. ಕಂಡೆನಾ narasimhana. ಉರದೊಳಪ್ಪಳಿಸಿ ಹರಿಶಿರವ ಸರ ಸರನೆ ಸೀಳಿ ಪರಿ ಪರಿಯಲಿ ಚರ್ಮ ಎಳೆದೆಳೆದು ಎಲುಬು. ಉರದೊಳಪ್ಪಳಿಸಿ ಹರಿಶಿರವ ಸರ ಸರನೆ ಸೀಳಿ ಪರಿ ಪರಿಯಲಿ ಚರ್ಮ ಎಳೆದೆಳೆದು ಎಲುಬು. ನರ ನರವನ್ನು ತೆಗೆದು ನಿರ್ಗಳಿತ ಶೋಣಿತ ಸುರಿಯೆ ನರ ನರವನ್ನು ತೆಗೆದು ನಿರ್ಗಳಿತ ಶೋಣಿತ ಸುರಿಯೆ ಹರಿ ಹರಿದು ಕರುಳ ಕೊರಳೊಳಗೆ ಇಟ್ಟವನ. ಕಂಡೆನಾ narasimhana ಕಂಡೆನಾ narasimhana. ಕಂಡೆನಾ ತಂಡ ತಂಡದ ಇಂಡು ದೈವ ಪ್ರಚಂಡ ರಿಪುಗಂಡ ಉದ್ದಂಡ narasimhana narasimhana. ಪುರಜನರು ಹಾಯನಲು ಸುರರು ಮಳೆಗೆರೆಯೆ ತರತರದ ವಾದ್ಯ ಸಂಭ್ರಮಗಳಿಂದ. ಪುರಜನರು ಹಾಯನಲು ಸುರರು ಮಳೆಗೆರೆಯೆ ತರತರದ ವಾದ್ಯ ಸಂಭ್ರಮಗಳಿಂದ. ಹರಿಹರಿ ಶರಣೆಂದು ಸ್ತುತಿಸಿ ಶಿಶು ಮೊರೆಯಿಡಲು ಕರುಣಾಳುಕಾಗಿ ನೆಲೆಯಾದಿ ಕೇಶವನ. ಕರುಣಾಳುಕಾಗಿ ನೆಲೆಯಾದಿ ಕೇಶವನ. ಕಂಡೆನಾ ಕಂಡೆನಾ ತಂಡ ತಂಡದ ಇಂಡು ದೈವ ಪ್ರಚಂಡ ರಿಪುಗಂಡ ಉದ್ದಂಡ narasimhana narasimhana. ಕಂಡೆನಾ narasimhana ಕಂಡೆನಾ narasimhana ಕಂಡೆನಾ narasimhana ಕಂಡೆನಾ.